ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ವಿಡಿಯೋ ತಗೊಳ್ಳಿ, ನಿಂತ್ಕೊಳ್ರಿ.
ಅಹಿಂದ ಸಂಘಟನೆ ವತಿಯಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಹಣ್ಣು ಹಂಪಲು ಬ್ರೆಡ್ ವಿತರಣೆ. ಚಿಕ್ಕಬಳ್ಳಾಪುರದಲ್ಲಿ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಇಂದು ಎಂಬತ್ಮೂರರ ಹುಟ್ಟುಹಬ್ಬದ ಸಂಭ್ರಮ. ಕಾಂಗ್ರೆಸ್ ವಲಯದಲ್ಲಿಂದು ಹಬ್ಬದ ವಾತಾವರಣ ನಿರ್ಮಾಣವಾಗಿದ್ದು, ವಿವಿಧ ಕಡೆ ಕಾಂಗ್ರೆಸ್ ಮುಖಂಡರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಹುಟ್ಟುಹಬ್ಬದ ಅಂಗವಾಗಿ ವಿವಿಧ ರೀತಿಯ ಕಾರ್ಯಕ್ರಮ ನಡೆಸುತ್ತಿದ್ದಾರೆ. ಹಾಗೆಯೇ ಅವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಚಿಕ್ಕಬಳ್ಳಾಪುರ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರಾಷ್ಟ್ರೀಯ ಅಹಿಂದ ಸಂಘಟನೆ ಚಿಕ್ಕಬಳ್ಳಾಪುರ ಶಾಖೆ ವತಿಯಿಂದ ಜಿಲ್ಲಾಧ್ಯಕ್ಷ ಕಳವಾರ್ ಶ್ರೀಧರ್ ನೇತೃತ್ವದಲ್ಲಿ ಹಣ್ಣು ಹಂಪಲು ಬ್ರೆಡ್ ವಿತರಿಸಲಾಯಿತು. ಮತ್ತು ನಗರದ ಹೊರವಲಯದಲ್ಲಿರುವ ಮಾನಸ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಒಂದೊಟ್ಟಿನ ಊಟ ಹಾಗೂ ಹಣ್ಣು ಹಂಪಲು ವಿತರಿಸಿ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಹಿಂದ ಸಂಘಟನೆಯ ಜಿಲ್ಲಾಧ್ಯಕ್ಷ ಕಳವಾರ್ ಶ್ರೀಧರ್, ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ಕಲ್ಪಿಸಿಕೊಟ್ಟ ಮಹಾನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅವರು ನಡೆದು ಬಂದಂತ ಕೇವಲ ಮಾತುಗಳಲ್ಲಿ ಹೇಳಲು ಸಾಧ್ಯವಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಲು ಅವರ ಶ್ರಮ ಬಹಳಷ್ಟಿದೆ. ಸುದೀರ್ಘ ರಾಜಕೀಯ ಅನುಭವ ಹೊಂದಿರುವ ಅವರು ಸಂಸತ್ತಿನಲ್ಲಿ ಮಾತನಾಡುವಾಗ ಅಂಕಿ ಅಂಶಗಳ ಸಹಿತ ಕಲೆಯನ್ನ ಹೊಂದಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಇನ್ನಷ್ಟು ಬೆಳೆಯುತ್ತಾರೆ ಎಂದರು.
ಒಂದು ವಿಶೇಷವಾದ ದಿನ. ಬಹಳ ಏನಂದರೆ, ಎ I C C ಅಧ್ಯಕ್ಷರು, ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಶ್ರೀಯುತ ಡಾಕ್ಟರ್ ಎಂ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಹುಟ್ಟುಹಬ್ಬ. ವಿಶೇಷವಾಗಿ ಈ ದಿನ ಅವರು ಹುಟ್ಟುಹಬ್ಬ ಮಾಡಬೇಕು ಅಂತ ನಾವು ನಮ್ಮ ಸ್ನೇಹಿತರು ಹಾಗೂ ರಾಷ್ಟ್ರೀಯ ಅಹಿಂದ ಸಂಘಟನೆಯಿಂದ ಒಂದು ತೀರ್ಮಾನ ತಗೊಂಡ್ವಿ. ಅವರು ನಡೆದು ಬಂದ ದಾರಿ ಮಾತಾಡಬೇಕಂದ್ರೆ ಬಹಳಷ್ಟಿದೆ. ಅವರು ವಿಶೇಷವಾಗಿ ಕರ್ನಾಟಕದ ಹೈದರಾಬಾದ್ ಕರ್ನಾಟಕ ಅಂತ ಏನಂತೀವಿ, ಕಲ್ಯಾಣ ಕರ್ನಾಟಕ, ಅದಕ್ಕೆ ವಿಶೇಷವಾದ ಒಂದು ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಂಥ ಮಹಾಪುರುಷರವರು. ಹಾಗೆಯೇ ಕರ್ನಾಟಕದಲ್ಲಿ ಸೋಲಿಲ್ಲದ ಸರ್ದಾರ ಅಂತ ಯಾರಾದರೂ ಇದ್ದರೆ ಡಾಕ್ಟರ್ ಖರ್ಗೆಜಿಯವರು. ಅವರು ಏನೇ ಮಾತಾಡಿದ್ರು ಬಹಳ ಉತ್ತಮವಾಗಿ, ಬಹಳ ತೂಕದಿಂದ ಮಾತಾಡ್ತಾರೆ, ಯಾವುದೂ ಕಾಂಟ್ರವರ್ಸಿ ಆಗೋದಿಲ್ಲ. ಆ ಥರ ಇಡೀ ರಾಜ್ಯದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆರವರು ಬಹಳ ಕಷ್ಟದಿಂದ ಶ್ರಮಪಟ್ಟು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದಾರೆ. ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ನಮಗೆ ಖರ್ಗೆಜಿಯವರ ನಾಯಕತ್ವದಲ್ಲಿ ವಿರೋಧ ಪಕ್ಷದ ನಾಯಕ ಸ್ಥಾನ ಸಿಗೋಕ್ಕೆ ಅವರು ಪ್ರಮುಖ ಕಾರಣಕರ್ತರಾಗಿರ್ತಾರೆ.
ಅದಕ್ಕಾಗಿ ಮೊನ್ನೆ ಎ ಐ ಸಿ ಸಿ ಏನಿದೆ ಹೈಕಮಾಂಡವರು ಅವರನ್ನು ಎರಡು, ಒಂದು ವಿರೋಧ ಪಕ್ಷ ನಾಯಕರು ರಾಜ್ಯಸಭೆಗೆ ಹಾಗೂ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಉನ್ನತ ಸ್ಥಾನವನ್ನು ಕೊಟ್ಟು ಅವರನ್ನು ಕಾಂಗ್ರೆಸ್ ಪಕ್ಷ ಬಹಳ ಗೌರವಿಸಿದೆ. ಈ ನಿಟ್ಟಿನಲ್ಲಿ ಅವರಿಗಾಗಲೇ ಪ್ರಧಾನಮಂತ್ರಿ ಆಗಂತ ಅರ್ಹತೆ ಇತ್ತು. ಸಮಯ ಸ್ವಲ್ಪ ಹಿಂದೆ ಇರೋದ್ರಿಂದ, ಸಮಯ ಸ್ವಲ್ಪ ಅಭಾವ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರಿಗೆ ಉತ್ತಮವಾದ ಒಂದು ಭವಿಷ್ಯ ಮತ್ತು ಸಂವಿಧಾನದಲ್ಲಿ ಏನು ಇದೆ ಅದನ್ನು ಆ ಒಂದು ಸಂವಿಧಾನಬದ್ಧವಾಗಿ ಎಲ್ಲ ಎಲ್ಲ ಹಕ್ಕುಗಳನ್ನು ಅವರು ಸಂಸತ್ತಿನಲ್ಲಿ ವಾಯ್ಸ್ ಮಾಡೋಂಥ ಏಕೈಕ ವ್ಯಕ್ತಿ ಕರ್ನಾಟಕದ ಖರ್ಗೆಜಿಯವರು. ಆದ್ದರಿಂದ ಈ ದಿನ ನಾವು ವಿಶೇಷವಾಗಿ ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರಾಷ್ಟ್ರೀಯ ಅಹಿಂದ ಸಂಘಟನೆಯಿಂದ ಹಾಲು ಮತ್ತು ಆ, ಹಣ್ಣು ಮತ್ತು ಬ್ರೆಡ್ಡನ್ನು ವಿತರಿಸುವ ಮುಖಾಂತರ ಅವ್ರಿಗೆ ಒಂದು ಗೌರವ ಪೂರ್ವಕವಾಗಿ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಎಂ ಆನಂದ್, ಕೆಸಿ ರಾಜಕಾಂತ್, ರಾಮಕೃಷ್ಣಪ್ಪ, ನಂಜುಂಡಯ್ಯ, ಲಕ್ಷ್ಮಣ್ ಬಂಗಾರಿ, ನರೇಶ್, ಅಮಾನುಲ್ಲಾ, ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ, ಸುಮಿತ್ರಮ್ಮ, ವೆಂಕಟಲಕ್ಷ್ಮಮ್ಮ, ಮಂಜುಳಾ ಆಕಲಹಳ್ಳಿ, ಶಿವು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸರಿ, ಏನು ಸರ್?